ಮತ್ತು 13ನೇ ಸಂಸ್ಮರಣಾ ದಿನದ ಪವಿತ್ರ ಕಾರ್ಯಕ್ರಮಗಳು 18ನೇ ತಾರೀಕು ಮೊನ್ನೆ ತಾನೇ ಮುಗಿದಿದ್ದಾವೆ. ಆದರೆ ಮಹಾನ್ ಪುರುಷರು ಜಗತ್ತಿಗೆ ಹುಟ್ಟಿ ಬಂದಾಗ ಅವರ ಉಪಸ್ಥಿತಿಯಲ್ಲಿ ಮತ್ತು ಅನುಪಸ್ಥಿತಿಯಲ್ಲಿ, physical existence and in physical absence, ಕ್ರಿಯೆಗಳು ಮಾತ್ರ ನಡೀತಾನೆ ಇರ್ತವೆ, ಸೇವಾ ಕ್ಷೇತ್ರಗಳು ನಡೀತಾನೆ ಇರ್ತವೆ. ಅದರ ಮುಂದುವರಿದ ಭಾಗವಾಗಿ ಇಂದು ಆರೋಗ್ಯ ಒಂದಿಷ್ಟು ಸಣ್ಣ ಸಮಸ್ಯೆ ಕಂಡ ತಕ್ಷಣನೇ ಡಾಕ್ಟರ್ಸ್ ಇದ್ದಾರೆ. ಈಗಂತೂ ತುಂಬ ಜನ ಡಾಕ್ಟರ್ಸ್ ಇದ್ದಾರೆ, ಒಳ್ಳೆ ಆಸ್ಪತ್ರೆಗಳಿದ್ದಾವೆ. ಅಲ್ಲಿ ಹೋಗಿ ತೋರಿಸ್ಕೊಂಡ್ರೆ ಮುಂದೆ ದೊಡ್ಡ ಕಾಯಿಲೆ ಬರೋದು ತಪ್ಪೇ ಹೋಗ್ತದೆ. ಆದರೆ ಸಣ್ಣ ಸಣ್ಣ ಕಾಯಿಲೆಗಳನ್ನ, ಸಣ್ಣ ಸಣ್ಣ ನೋವುಗಳನ್ನು ತೋರಿಸ್ಕೊಳ್ಳಿಕ್ಕೆ ಆಸ್ಪತ್ರೆ ಕಡೆಗೆ ಸುಳಿದ್ರೆ, ಆಸ್ಪತ್ರೆ ಕಡೆಗೆ ಓಡಾಡಿದರೆ ಏನೋ ಕಾಯಿಲೆ ಆಗ್ಬಿಟ್ಟಿದೆ ಅಂತ ಎಲ್ಲಿ ತಪ್ಪು ತಿಳ್ಕೊಳ್ತಾರೋ ಅಂತ ತಪ್ಪು ತಿಳ್ಕೊಂಡು ದೊಡ್ಡ ತಪ್ಪನ್ನು ಮಾಡ್ಕೊಳ್ತಾರೆ. ವೈನ್ ಸ್ಟೋರ್ಗಳ ಕಡೆ, ಕುಡಿಯೋದ್ರ ಕಡೆ, ಎಂಡದ ಅಂಗಡಿ ಕಡೆ ಹೋಗ್ಬೇಕಾದ್ರೆ ನಾಚಿಕೆ ಆಗಲ್ಲ, ಮರ್ಯಾದೆ ಹೋಗೋದಿಲ್ಲ. ಆರೋಗ್ಯವನ್ನ, ಮನಸ್ಸನ್ನ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆಗಳ ಕಡೆಗೆ ಹೋಗ್ಲಿಕ್ಕೆ ಹೇಸಿಗೆ ಆಗೋದಿಲ್ಲ. ಆದರೆ ಆಸ್ಪತ್ರೆಗಳ ಕಡೆಗೆ ಹೋಗ್ಲಿಕ್ಕೆ ಭಯ ಆಗ್ತದಂತೆ. ನಾನು ಯಾತಕ್ಕೆ ಇಷ್ಟು ಕಟುವಾಗಿ ಹೇಳ್ತಾ ಇದ್ದೇನೆ ಅಂದರೆ, ಒಂದು ಹಂತದಲ್ಲಿ ಏನೂ ಇಲ್ಲದೇ ನಿವಾರಿಸ್ಕೊಳ್ಬಹುದಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಮುಚ್ಚಿಟ್ಕೊಂಡು, ಔತಿಟ್ಕೊಂಡು, ನಾಚಿಕೆ ಪಟ್ಕೊಂಡು ಮುಂದೆ ದೊಡ್ಡ ಸಮಸ್ಯೆಗಳನ್ನು ಮೈ ಮೇಲೆ ಬಂದಾಗ ಅವ್ರು ಪಡ್ತಕ್ಕಂಥ ನೋವುಗಳನ್ನು ಕಣ್ಣಾರೆ ಕಂಡು, ಅವರು ಪಡ್ತಾ ಇರ್ತಕ್ಕಂಥ ಹಿಂಸೆಯನ್ನು, ಒಂದು ಮಾನಸಿಕವಾದ ಹಿಂಸೆ, ಸಾಮಾಜಿಕ ಹಿಂಸೆ, ಆರ್ಥಿಕ ಹೊರೆ, ಎಲ್ಲ ನೋವುಗಳನ್ನು ಪಡ್ತಾ ಇರ್ತಕ್ಕಂಥ ಕಣ್ಣಾರೆ ನೋಡೋದ್ರಿಂದ ಸ್ವಲ್ಪ ಮನಸ್ಸಿಗೆ ನೋವಾಗುತ್ತೆ. ಈ ದೃಷ್ಟಿಯಿಂದ ಇವತ್ತು ಪೂಜ್ಯ ಗುರೂಜಿಯವರ ಸಂಸ್ಮರಣೆಯ ನೆಪದಲ್ಲಿ ಇವತ್ತು ನಮ್ಮ ಸಾರ್ವಜನಿಕ ಬಂಧುಗಳಿಗೆ ನಮ್ಮ ಆರೋಗ್ಯ ಸರಿ ಇದೆಯೋ ಇಲ್ಲೋ ಒಂದು ಸ್ವಲ್ಪ ನೋಡಿಬಿಡಿ ಡಾಕ್ಟ್ರೇ ಅಂತ ನಾವು ನಮ್ಮನ್ನು ನಾವು ಅವರಿಗೆ ತೊಡಗಿಸ್ಕೊಳ್ತಕ್ಕಂಥದ್ದು. ಉದಾಹರಣೆಗೆ ಬಾಲಣ್ಣ ಜೊತೆಯಲ್ಲಿ ಬರ್ತಾ ಇದ್ರು ನಮ್ಮ ಶಾಸಕರು. ಅವರಿಗೆ ನಾನು ಒಂದು ಸ್ವಲ್ಪ ಚೆಕ್ ಮಾಡಿಸದ, "ಏ, ನಾನು ಚೆನ್ನಾಗಿದ್ದೀನಿ ಬಿಡಿ ಸ್ವಾಮೀಜಿ, ಬೆಳಗ್ಗೆ ತಾನು 5 ಕಿಲೋಮೀಟರ್ ವಾಕ್ ಮಾಡಿದ್ದೀನಿ" ಅಂತ ಹೇಳಿದ್ರು. "Nothing doing, you have to undergo the procedure" ಅಂತ ಹೇಳಿ ಅವರಿಗೆ ನೋಡಿಸಿದೆ. ಫಸ್ಟು BP check ಮಾಡಿಸಿದ್ವಿ. BP perfect ಆಗಿದೆ, ನಾರ್ಮಲ್ ಆಗಿದೆ. ಅಣ್ಣನಿಗೆ ಖುಷಿ ಆಯ್ತು ಅವ್ರಿಗೆ. ಹಾಗೆ ಮುಂದಕ್ಕೆ ಹೋದ್ವಿ. ಚುಚ್ಚೋದು ಇಟ್ಕೊಂಡಿದ್ರು, ಎಂಥದ್ದು, ಶುಗರ್ ಚೆಕ್ ಮಾಡೋಕ್ಕೆ ಅಂತ. ನಾನು ತಾನೇ ಬೆಳಗ್ಗೆ ತಿಂಡಿ ಮಾಡಿಸ್ಬೇಕಾದ್ರೆ ತುಂಬ ಸ್ವೀಟ್ ಬೇರೆ ತಿನ್ನಿಸ್ಬಿಟ್ಟಿದ್ದೆ. ಅವ್ರ ಮನೆಯವರು ತುಂಬ ಊಟ, ಹೊಟ್ಟೆ ತುಂಬ ಊಟ ಮಾಡಿ ಕಳಿಸ್ಕೊಟ್ಟಿದ್ರು. ಆದ್ರೂ ಮಠಕ್ಕೆ ಬಂದಾಗ ಪ್ರಸಾದ ಅಂತ ಹೇಳಿ ಒಳ್ಳೆಯ ಸ್ವೀಟ್ ಬೇರೆ ತಿನ್ನಿಸಿದ. ಅವ್ರಿಗೆ ಭಯ ಇತ್ತು, ಏನು ನನ್ನ ಶುಗರ್ ಲೆವೆಲು ತುಂಬ ಶೂಟಪ್ ಆಗಿರಬೇಕು, ಇವರೆಲ್ಲರ ಮುಂದೆ ಮರ್ಯಾದೆ ಹೊಟ್ಟೋಗುತ್ತಾರ ಅಂತ. Just was hesitating a bit. ನಾನು ಹೇಳಿದೆ, "Nothing doing, when you are with me, you have to undergo that procedure" ಅಂತ ಹೇಳಿ ಜಸ್ಟ್ ಎ ಪ್ರಿಕ್, ಒಂದೇ ಒಂದು ಸಲ ಹಿಂಗೆ ಅಂದರು, ಕಣ್ಣು ಹಿಂಗೆ ಅಂದರು. ತಕ್ಷಣಕ್ಕೆ ಇನ್ನು 2-3 ನಿಮಿಷಕ್ಕೆ ರಿಸಲ್ಟ್ ಈಚೆಗೆ ಬಂತು. Perfectly it's normal, even after having eaten so much of sweet. ಅಷ್ಟೆಲ್ಲ ಸ್ವೀಟ್ ತಿಂದರೂ ಕೂಡ ಶುಗರ್ ಎಷ್ಟು ನಾರ್ಮಲ್ ಆಗಿತ್ತು ಅಂತಂದ್ರೆ ಈಗ ಅವರಿಗೆ ನೆಮ್ಮದಿ. ಒಳಗಡೆ ಕಾಯಿಲೆ ಇಟ್ಟುಕೊಂಡು, ಕಾಯಿಲೆ ಇಲ್ಲದೆ ಹೋದ್ರೂ ಕೂಡ ಕಾಯಿಲೆ ಇದೆ ಅಂತ ಭಾವಿಸಿ ಬೇರೆಯವ್ರು ಏನು ತಿಳ್ಕೊಳ್ತಾರೋ ಅಂತ ನಡುಗ್ತಕ್ಕಂಥದ್ದು, ಆ ಮನಸ್ಸು ದೊಡ್ಡ ಕಾಯಿಲೆನ ತಂದು ಕೊಟ್ಬಿಡುತ್ತೆ. ಅದಕ್ಕೆ ಹೇಳ್ತಾರೆ, ದೇಹಕ್ಕೆ ಕಾಯಿಲೆಗಳು ಬರೋದಕ್ಕೂ ಮುಂಚೆ ಕಾಯಿಲೆ ಎಲ್ಲಿ ಬಂದಿರುತ್ತೆ ಗೊತ್ತಾ? ಮನಸ್ಸಿಗೆ ಬಂದ್ಬಿಟ್ಟಿರ್ತದೆ. More than 90% of present day diseases, first they will appear in the mind, at the level of mind. ಮಾನಸಿಕ ಹಂತದಲ್ಲಿ ದೊಡ್ಡ ದೊಡ್ಡ ರೋಗಗಳು ಕಾಣಿಸ್ಕೊಳ್ತವೆ. ಅವಾಗ ಏನಾದರೂ ನಾವು ಸರಿ ಮಾಡ್ಕೊಂಡು ಬಿಟ್ಟು ಅಂತಂದರೆ ದೇಹಕ್ಕೆ ಬಂದು ಕಾಣಿಸ್ಕೊಳೋದು ಮರೆನೇ ಆಗೋಗ್ತದೆ. ಈ ದೃಷ್ಟಿಯಿಂದ ಇವತ್ತು ನಮ್ಮ ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ನ ಕೊಡಬೇಕು. ಇಲ್ಲಿಗೆ ಹೋಗಿ ಕೈ ಕೊಟ್ಟ ತಕ್ಷಣ ನಿಮಗೇನು ಕಾಯಿಲೆ ಇದೆ ಅಂತಲ್ಲ, ಒಂದಿಷ್ಟು ಚೆಕ್ ಮಾಡಿಸ್ಕೊಂಡ ಹಾಗೆ ಅಂತ. ಓಕೆ, ಆ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ. ಆರೋಗ್ಯವನ್ನು ಯಾರು ಕೂಡ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಮೊನ್ನೆ ಒಂದು ನಿಮ್ಮ ಶಾಸಕರಿದ್ದಾರಲ್ಲ, MLC ಅವರು.
ಹೆಚ್ಚು ಟ್ರಾನ್ಸ್ಪ್ಲಾಂಟ್ಸ್ ಆಗೋದೇ ಒಂದು ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ. ಅಲ್ಲಿ ಒಂದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕಂದ್ರೆ ಕನಿಷ್ಠ ಪಕ್ಷ ಒಂದು 8ರಿಂದ 10 ಲಕ್ಷ ಆದ್ರೂ ಖರ್ಚು ಮಾಡಬೇಕಾಗತ್ತೆ. ಸೊ ಅದೇ ಟ್ರಾನ್ಸ್ಪ್ಲಾಂಟ್ಸು ಇಲ್ಲಿ ಆದಿಚುಂಚನಗಿರಿ ಮಾಡುವಾಗ ಸೊ ಅದು ಒಂದು 2ರಿಂದ 3 ಲಕ್ಷ. ಈಗ ಆಯುಷ್ಮಾನ್ ಕಾರ್ಡು ಅಥವಾ BPL card ಇದ್ದರೆ ಅದ್ರ ಮೇಲೆ ಒಂದು 2ರಿಂದ 3 ಲಕ್ಷ ಹೆಚ್ಚು ಖರ್ಚು ಬರ್ಬೋದು. ಹಾಗಾಗಿ ಸೊ ಇದು ಈ ಒಂದು ಅವಕಾಶವನ್ನು ಸಾಮಾನ್ಯ ಜನರಿಗೆ ಒಂದು ಮನದಟ್ಟು ಮಾಡೋಕ್ಕೋಸ್ಕರ ಮತ್ತು ಈ ಕಿಡ್ನಿ ಕಾಯಿಲೆ ದಿನ ದಿನ ನಾವು ಹೇಗೆ ಒಂದು ಪ್ರತಿ ಸಾಮಾನ್ಯ ಮನುಷ್ಯರಿಗೆ ದೊರಕುವಂಥ ಒಂದು ಅವಕಾಶ ಆಗಬೇಕು ಅಂತ ಹೇಳಿ ನಾವು ಆದಿಚುಂಚನಗಿರಿಲಿ ಈಗ ಶ್ರೀಯಿಂದ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಪ್ರೋಗ್ರಾಮ್ ಕೂಡ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಇಲ್ಲಿವರೆಗೂ ಸುಮಾರು ಒಂದು 35 ಟ್ರಾನ್ಸ್ಪ್ಲಾಂಟ್ಸ್ ನಾವು ಮಾಡಿದ್ದೀವಿ. ಸೊ ಅದರಲ್ಲಿ ಡಿಸೀಸ್ಡ್ ಡೋನರ್ ಅಂದರೆ ಕೆಡವರ್, ಈ ಬ್ರೈನ್ ಡೆಡ್ ಆಗಿ ಅವರು ದಾನ ಮಾಡಿದಂಥ ಆ ಥರದ ಟ್ರಾನ್ಸ್ಪ್ಲಾಂಟ್ಸ್ ಒಂದು ಐದು ಟ್ರಾನ್ಸ್ಪ್ಲಾಂಟ್ಸ್ ಮಾಡಿದ್ವಿ. ಮತ್ತು ಲಿವಿಂಗ್ ಡೋನರ್ ಟ್ರಾನ್ಸ್ಪ್ಲಾಂಟ್ಸ್ ಒಂದು 30 ಟ್ರಾನ್ಸ್ಪ್ಲಾಂಟ್ಸ್ ಮಾಡಿದ್ವಿ. ಸೊ ಏನು ವಿಶೇಷ ಅಂದರೆ